ಇದೇನು ಗುರು, ಇವರೆಲ್ಲ ಈ ಥರ ಆಟ ಆಡ್ತಿದ್ದಾರೆ ಅನ್ಕೊಂಡ್ರಾ? ಇದು ಆಟ ಆಡ್ತಾ ಇಲ್ಲ ಗುರು, ಕೆಲಸ ಮಾಡ್ತಾ ಇದ್ದಾರೆ. ಏನು ಕೆಲಸ ಮಾಡ್ತಿದ್ದಾರೆ ಏನು ಅಂತ ಅವರಿಂದನೇ ತಿಳ್ಕೊಂಬರೋಣ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದನ್ನ ಹಾಕ್ಸೋದ್ರಿಂದ ರೈತಿಗೆ ಏನು ಪ್ರಯೋಜನ?
ಸರ್, ಇದು ಹಾಕ್ಸೋದ್ರಿಂದ ಯಾವುದೇ ಕುರಿ ಆಗ್ಲಿ, ದನ ಆಗ್ಲಿ, ಕಾಡು ಪ್ರಾಣಿ ಆಗ್ಲಿ ಯಾವ್ದು ನಾಶ ಮಾಡಲ್ಲ ಸರ್. ಬೆಳೆ ಒಳ್ಳೆ ಬೆಳೆ ಬರುತ್ತೆ, ಏನು ನಾಶ ಆಗಲ್ಲ. ಇದು ಗುಡ್ ವರ್ಕ್ ಅಲ್ಲಿ ಚೆನ್ನಾಗಿ ನಾವು ನೀಟಾಗಿ ವರ್ಕ್ ಮಾಡ್ಕೊಡ್ತೀವಿ ಸರ್.
ನಿಮ್ಮ ಕಂಪ್ನಿ ಹೆಸರೇನಂತ ಹೇಳ್ಬೋದು?
ಸರ್, ಚಾಮುಂಡೇಶ್ವರಿ ಫಿನಿಶಿಂಗ್ ವರ್ಕ್ ಆಗುತ್ತಾ, ನಮ್ದು ಕಾರ್ಡ್ ಕೂಡ ಆಗಿದೆ.
ಹ್ಞೂ.
ಚಾಮುಂಡೇಶ್ವರಿ ಫೆಂನ್ಸಿಂಗ್ ವರ್ಕ್ ಅಂತ ನಮ್ದು.
ಅಣ್ಣ, ಈ ತಂತಿ ಇದೇ ಥರ ಒಂದೇ ಥರ ಇದೆಯಾ ಅಥವಾ ಬೇರೆ ಬೇರೆ ಥರ ಎಲ್ಲ?
ಇಲ್ಲ ಸರ್, ಇದರಲ್ಲಿ ಮೂರ್ ಮೂರ್ ನಾಲ್ಕ್ ತರ ಬರುತ್ತೆ. ಒಂದು not out mesh ಅಂತ ಬರುತ್ತೆ, ಒಂದು ಮೆಶ್ ಅಂತ ಬರುತ್ತೆ, ಮತ್ತೆ ಆರ್ಮಿ ಬ್ಲೇಡ್ ಅಂತ ಬರುತ್ತೆ. ನಾಲ್ಕ್ ತರ ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು.
ಈ ತಂತಿ ಕ್ವಾಲಿಟಿ ಹೇಗಿರುತ್ತೆ?
ಸರ್, ಇದು ಟಾಟಾನೇ ಸರ್. ಟಾಟಾ ಬಿಟ್ರೆ ಬೇರೆ ಯಾವ್ದು ಹಾಕಲ್ಲ ಸರ್ ನಾವು. ಟಾಟಾ ಗುಡ್ ಕ್ವಾಲಿಟಿ ಜಿಂಕ್ ಕೋಟೆಡ್ ಬರುತ್ತೆ sir. Hundred G S M blue colour ಬರುತ್ತೆ ಸರ್ ಇದು ಟಾಟಾದಲ್ಲಿ. ಮತ್ತೆ ಈ ಟಾಟಾದಲ್ಲಿ ಬಂದು ಮೀಟರ್ ಮೀಟರ್ಗೂ ನಿಮ್ಗೆ ಟಾಟಾ ಅಂತ ಇದು ಬರುತ್ತೆ ಸರ್. ಟಾಟಾ ಅಂತ ಒಂದು ಗೇಜ್ ಬರುತ್ತೆ ಸರ್, ನೋಡಿ ಸರ್.
ಸರ್, ಇದನ್ನ ಎಷ್ಟು ಅಡಿ ಕಲ್ಲ ಬಳಸ್ತೀರಾ?
ಸರ್, ಏಳು ಅಡಿ ಕಲ್ಲು, ಆರ್ ಇಂಚ್ ಅಗಲ, ಆರ್ ಇಂಚ್ ಅಗಲ, ನಾಲ್ಕು ಇಂಚ್ ದಪ್ಪ ಇದೆ, ಎರಡು ಅಡಿ ಡೀಪ್ ಹೋಗಿದೆ.
ಹ್ಞೂ.
ಇಲ್ಲಿ ತಂತಿ ಹಾಕೊಡ್ತೀವಿ. ಯಾವ್ದೇ ಕುರಿ ಆಗ್ಲಿ ಪ್ರಾಣಿ ಆಗ್ಲಿ ಒಳಗಡೆ ಬರಕ್ಕಾಗಲ್ಲ ಸರ್. ನಿಮ್ಗ ನಿಮ್ ಚಾನಲ್ ಇಂದ ಬಂದ್ರೆ ಒಂದ್ ಲೈನ್ ಎಕ್ಸ್ಟ್ರಾನೇ ಹಾಕೊಟ್ಬಿಡ್ತೀನಿ ಸರ್.
ಸರ್, ಇದು ಎಷ್ಟು ಎಕರೆಗೆ ಎಷ್ಟು ದಿನ ತಗೊಂತೀರಾ?
ಸರ್, ಇದು ಐದು ಎಕರೆ ಪ್ಲಾಟು, ನಾನೂರ ನಲ್ವತ್ತು ಕಂಬ ಬಿದ್ದಿದೆ.
ಹ್ಞೂ.
ನಾಲ್ಕು ದಿವಸದಲ್ಲಿ ವರ್ಕ್ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀನಿ ಸರ್.
ಒಂದು ಎಕರೆಗೆ ಎಷ್ಟು ದಿನ ತಗೊಂತೀರಾ?
ಒಂದ್ ಎಕರೆಗೆ ಎರಡು ದಿನ ಬೇಕು ಸರ್. ಎಲ್ಲಾರು ಒಂದ್ ದಿವಸ ಅರ್ಧ ದಿವಸದಲ್ಲೆಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡ್ತಾರೆ. ನಮ್ದು ಆತರ ಇಲ್ಲ ಸರ್. ಒಂದ್ ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಕ್ವಾಲಿಟಿ ವರ್ಕ್ ಹಾಕಿ ಕ್ವಾಲಿಟಿ ಗುಡ್ ಕ್ವಾಲಿಟಿ ವರ್ಕ್ ಮಾಡಿ. ಕಂಬ ನೋಡಿ ಸರ್, ಕಂಬನು ಐದು ಅಡಿ ಎರಡು ಅಡಿ ಡೀಪ್ ಹೋಗಿದೆ, ಐದು ಅಡಿ ಮೇಲೆ ಕುಳ್ಕೊಂಡಿದೆ.
ಹ್ಞೂ.
ಐದ್ ಲೈನ್ ತಂತಿ ಹಾಕೊಟ್ಟಿದ್ದೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಲೈನ್ ಎಕ್ಸ್ಟ್ರಾನೇ ಹಾಕೊಟ್ಬಿಡ್ತೀನಿ ಸರ್.
ನೀವು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ? ಇದು ಬರೀ ಆಲ್ ಓವರ್ ಕರ್ನಾಟಕದಲ್ಲೇನಾ ಅಥವಾ ಬೇರೆ ಇಲ್ಲ?
ಸರ್, ಆಲ್ ಓವರ್ ಕರ್ನಾಟಕನೂ ಮಾಡಿದೀವಿ, ಬೇರೆ ಸ್ಟೇಟ್ಗೆ ಹೋಗೋದು ಮಾಡಿದೀವಿ, ಆಂಧ್ರ ಮಾಡಿದೀವಿ, ತಮಿಳ್ನಾಡು ಮಾಡಿದೀವಿ. ಎಲ್ಲಿ ಬೇಕಾದ್ರೂ ಎಲ್ಲಿ ಒಂದ್ಸಲ ಕಾಲ್ ಮಾಡ್ತೀರಾ ನೀವು, ಎಲ್ಲಿ ಬೇಕಾದ್ರೂ ಬಂದು ನಾವು ಫಸ್ಟ್ ವಿಸಿಟ್ ಮಾಡ್ತೀವಿ ಲ್ಯಾಂಡ್ಗೆ, ಮೆಜರ್ಮೆಂಟ್ ತಗೋತೀವಿ, ನಾವ್ ಎಷ್ಟೇ ಆಗತ್ತೆ ಅಮೌಂಟ್ ಅಂತ ಹೇಳ್ತೀವಿ. ಎಲ್ಲಿ ಬೇಕಾದ್ರೂ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ತಗೊಂಡು ಓಡೋಗಲ್ಲ ಸರ್. ನಿಮ್ ಬ- ಬಂದು ನಿಮ್ ಲ್ಯಾಂಡ್ ನೋಡಿ, ಎಳ್ತಿ ಇಷ್ಟೇ ಅಳತೆ ಆಗತ್ತೆ ಅಂತ ನೋಡಿ, ಇಷ್ಟೇ ಪ್ರೈಸಲ್ಲೇ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ನಮ್ದು ಈ ಕೆಲಸ ನೋಡ್ಬಿಟ್ಟು ಅಕ್ಕಪಕ್ಕದಲ್ಲೆಲ್ಲ ಕೆಲಸ ಕೊಟ್ಟಿದ್ದಾರೆ, ಮೂರ್ನಾಲ್ಕು ಜನ ಕೆಲಸ ಕೊಟ್ಟಿದ್ದಾರೆ ಸರ್. ಗುಡ್ ವರ್ಕ್ ಮಾಡ್ತಾ ಇದೀವಿ ಅಂತ ಕೇಳಿದ್ದಾರೆ ಸರ್.
ರೈತರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಬನ್ನಿ ಸರ್, ಕೇಳೋಣ.
ಇವ್ರ ಕೆಲಸ ಎಲ್ಲ ಹೆಂಗ ಅನಿಸ್ತು ನಿಮ್ಗೆ?
ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾಲ್ಕು ಜನಕ್ಕೆಲ್ಲ ಗುಂಡಿ ಹೊಡೆಯೋದು ನಮ್ಗೆ ಬಂದ ಮೇಲಿಂದ ಎಲ್ಲ ಅಕ್ಕಪಕ್ಕದ ಒಂದೆರಡು ಕೆಲಸ ಸಿಕ್ಕಿದೆ, ಅದನ್ನು ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಕೆಲಸ, ನಮ್ಗೆ ಇಷ್ಟ ಆಗಿದೆ.
ಅಕ್ಕಪಕ್ಕದಲ್ಲೆಲ್ಲ ಆರ್ಡರ್ ಸಿಕ್ಕಿದೆಯಾ ಇವ್ರಿಗೆ?
ಒಂದೆರಡು ಆರ್ಡ್ರ್ ಸಿಕ್ಕಿದೆ.
ಹ್ಮ್. ನಿಮಗೆ ಹೇಗೆ ಇವ್ರ ಕಾಂಟ್ಯಾಕ್ಟ್ ಆಯ್ತು?
ನಮಗೆ ಯೂಟ್ಯೂಬಲ್ಲಿ ನೋಡಿ ಇವ್ರ ನಂಬರ್ ತಗೊಂಡಿದ್ದು, ಅಲ್ಲಿಂದ ಕರೆಸ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹ್ಮ್.
ಬಟ್ ಪ್ಲಾಟ್ ಮಾಡ್ಕೊಂಡು ಹೋಗಿ.
ಹಾಂ, ಈ ಕ್ವಾಲಿಟಿ ಬಗ್ಗೆ ಹೇಗೆ ಅನಿಸ್ತು?
ತಂತಿ ಎಲ್ಲ ಟಾಟಾ ಕ್ವಾಲಿಟಿ ಆಗಿದೆ, ಚೆನ್ನಾಗಿದೆ. ಕಂಬನೂ ಎಲ್ಲ ಏಳಡಿ ಕಂಬ ಹಾಕಿದ್ದಾರೆ, ಕಂಬಗಳು ಚೆನ್ನಾಗಿದಾವೆಲ್ಲ. ಕೆಲಸನೂ ಬಹಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಹಾಂ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸರ್, ನಮ್ದು ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಆ, ನಮ್ದು ಒಂದ್ಸಲ ಕಾಲ್ ಮಾಡಿ ವಿಸಿಟ್ ಮಾಡ್ತೀವಿ ಲ್ಯಾಂಡ್ಗೆ. ಅಡ್ವಾನ್ಸ್ ಏನು ತಗೊಳಲ್ಲ, ಬೇರೆಯವ್ರ ಥರ ಅಡ್ವಾನ್ಸ್ ತಗೊಂಡು ಯಾಮಾರ್ಸ್ಬಿಟ್ಟು ಹೋಗಲ್ಲ. ಒಂದ್ಸಲ ಕಾಲ್ ಮಾಡಿ ವಿಸಿಟ್ ಮಾಡ್ಕೊಂಡು ಆಮೇಲೆ ನಾವು ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ತೀವಿ.
ನಮ್ಮ ಚಾನಲ್ ಕಡೆಯಿಂದ ಬಂದು ಏನು ಉಪಯೋಗ?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಕಮ್ಮಿ ರೇಟ್ಗೆ ಮಾಡ್ಕೊಡ್ತೀನಿ.
ಹಾಂ, thanks. ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, ರೈತರಿಗೆ ಒಳ್ಳೆಗೆ ಉಪಯೋಗ ಅಂತ ಕೆಲಸ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀನಿ.
ನೀವು ಒಳ್ಳೆ ಚೆನ್ನಾಗಿರೋರ್ನ ಕೆಲಸದಲ್ಲಿ ತಗೊಂಡಿದ್ದೀರಿ.